ಕೋ ಅಕೋ ಒನಕ.
ಓ ಮರಿಯಣ್ಣ, ಏನಪ್ಪ ಏನು ಕುಂತ್ಕಂಡ?
ಅದಕ್ಕೆ ಒಳಕ್ಕೂ ಬರ್ದಂಗೆ ಹೋಯ್ತಿದೆಯಲ್ಲ ಬಮ್ಮ.
ಅಯ್ಯೋ ಆಗ್ಲೇ ಬಂದಿದೆ ಕಣಪ್ಪ, ಆಗ್ಲೇ ಬಂದಿದೆ. ತಿರ್ಗ ಬಂದ್ರು ಚಂದ್ವ ಮಗನೇ, ಮನ್ಗೆ ಹೋಗದ ಅಂತ ಹೋಯ್ತವ್ನಿ. ಬುಂಡಕ್ಕನ ಮನೆ ತಕ ಹೋಗಿದ್ದೆ.
ಓ ಅಲ್ಗೋಗಿದ, ಬೈಲಿ ಬೈಲಿ ಕೂತ್ಕೋ, ನಡಿ ನಡಿ ಒಳಕೆದ್ದಿ ನಡಿ, ಕೈ ಕಾಲು ತಗೋ ಊಟ ಮಾಡಿ ನಡಿ.
ಓ ಏನು ಮರಿಯಣ್ಣ, ಏನು ಬಾಯಿ ತುಂಬ ಕರಿತೀಯಲ್ಲಪ್ಪ ಊಟಕ್ಕೆ?
ಏ ಊಟ ಮಾಡಿ ನಡಿ ಅಕ್ಕ, ಯಾರು ಉಂಡ್ರೇನಕ್ಕ? ನನ್ನಲ್ಲಿ ವರ್ಮ ಇಲ್ಲ ಕನಕ, ನನ್ನಲ್ಲಿ ವರ್ಮ ಇಲ್ಲ. ನೋಡ್ದವ್ರ ಕೈ ಕಣ್ಣಿಗೆ ಹೆಂಗೆ ಕಂಡನೋ ಏನೋ ಗೊತ್ತಿಲ್ಲ. ಅದಕ್ಕೆ ಯಾಕ ನೋಡು, ನಾನು ಗ್ರಾಮವ ಅಭಿವೃದ್ಧಿ ಪಡಿಸ್ಕೊ ಹೋಗೋ ಜವಾಬ್ದಾರಿ ನಂದು, ಸರಿಯಾ? ಇದೊಂದು ಸತಿ ನನಗೆ ಮುಂದಿನ ಸತಿಗೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಕನಕ.
ಅಯ್ಯೋ ಐನೋ ಮಲ್ಲ ಐನೋ, ಇನ್ನುವೆ ಏಟ್ ಕಾಲ ಇದ್ದದನ್ನ ನಾಲ್ಕು ವರ್ಷದ ಮೇಲೆ ಒಂಬತ್ತು ತಿಂಗಳೇನೋ ಅದೇ ಇನ್ನುವೆ. ಈಗಲ್ವ ಒಂದು ಎರಡು ಮೂರು ತಿಂಗಳು ಆಗದ ಚುನಾವಣೆ ಆಗಿ ಅಲ್ಲಿಗಂಟ ನೀನಿದ್ದೀಯೋ ನಾನಿದ್ದನೋ ಯಾರು ಕಂಡಿದಾರಪ್ಪ? ಮಾಡ್ಬಂಗ್ವ. ಈಗಿದ್ದವರು ಇಲ್ಲಿ ನಿಮ್ಮ ಮನೆ ತಕ ಕುಂತೀವ್ನಿ, ಇಲ್ಲಿಂದ ಎದ್ದೋಯ್ತೀನಿ ಅನ್ನೋದೇ ಗ್ಯಾರಂಟಿ ಇಲ್ಲ ಮನ್ಸೂನ್ ಜನ್ಮ ಅಂಥದ್ದು. ಅಂಥದ್ರಲ್ಲಿ ನೀನೇನಪ್ಪ ಹಿಂಗೆ ಹೇಳಿಯೇ? ಅಯ್ಯೋ ಒಳ್ಳೇದ ಅಲ್ಲಿ ನಿಂತ್ಕೊ. ನೀ ತಾನೇ ಎಷ್ಟು ಸತಿ ಅಂತ ನಿಂತ್ಕೊಂಡು ಒಂದು ಸತಿನೂ ನೀನು ಚುನಾವಣೆಯಲ್ಲಿ ಗೆಲ್ನಿಲ್ವಲ್ಲಪ್ಪ. ಸುಮ್ಮನೆ ನಿಂತ್ಕೊಳ್ದಾರ ಏನತ್ತಾಗ ನೀನು ಸುಮ್ಮನೆ ಇರೋಕ್ಕಾಗಕ್ಕಿಲ್ವ ಮಗ? ಅಯ್ಯೋ ಹೋಗು ಮರಿಯಣ್ಣ, ಮಾಡಕ್ಕೆ ಕೆಲ್ಸಿಲ್ಲ ಕಣ ನಿನ್ಗುವೆ.
ಅಯ್ಯೋ ಇಲ್ಲ ಕನಕ, ಇಷ್ಟೊತ್ತಿಗೆ ವನಕ ಗೆದ್ದೆ ಬಿಡನ್ ಕನಕ, ನನ್ನ ಸೋಲ್ಸಕೈತಿತ್ತ. ಕುತಂತ್ರ ನಡ್ಸ್ಬಿಟ್ರು ಒಳೊಳಗೆಯ ಒಳೊಳಗೆಯ ಭಾಳ ಕುತಂತ್ರ ನಡ್ಸ್ಬಿಟ್ರು ಕನಕ. ನಮ್ಗೆ ಆಗೋ ನಮ್ಮ ಒಳಗ್ಲೋರೆ ಬೇರೆ ಹೊರಗ್ಲೋರಲ್ಲ, ನಮ್ಮ ಒಳಗ್ಲೋರೆ ನಮಗೆ ಕುತಂತ್ರ ಮಾಡಿಬಿಟ್ರು. ಊರಲ್ಲಿ ಯಾರು ಅರ್ಜಿ ಹಾಕ್ಲಿಲ್ಲ ಕನಕ. ನಾನು ಇರೋದಾಗಿ ಅರ್ಜಿ ಹಾಕೋಕೆ ಯಾವಂಗೂ ತಾಕತ್ತಿತ್ತಿಲ್ಲ. ನನ್ನ ತಂಗಿ ಮಗನೇ ಈ ಕೆಲಸ ಮಾಡ್ಬಿಟ್ನಲ್ಲ ಮನಕ, ಅರ್ಜಿ ಹಾಕ್ಬಿಟ್ಟು ಇವತ್ತು ನನ್ನ ಸೋಲ್ಸ್ಬಿಟ್ನಲ್ಲಕ್ಕ. ಚುನಾವಣೆಯಲ್ಲಿ ಭಾಳ ಮೋಸ ನಡೆದದೆ, ಜನ ಹಾಕವ್ರೆ ಓಟ, ಇವರು ಏನೋ ಮಾಡವ್ರೆ ಒಳಸಂಚ ಅಂತ ನನಗೆ ಅನಿಸ್ತದೆ. ಜನಗಳು ನನಗೆ ಮೋಸ ಮಾಡಿಲ್ಲ, ನನ್ನ ಭಾಳ ಇಷ್ಟಪಡ್ತಾರೆ ಯಾಕೆ ಜನಗಳು. ಇವತ್ತಿಗೂ ನಾನು ಹೋಗ್ಬಿಟ್ರೆ ಮರ್ಯಾಣ ಬಾಯ್ ತಗಿ ಬಾ ಕೂತ್ಕೋ, ಉಣ್ಣು ತಿನ್ನು ಕಾಫಿ ಕುಡಿ ಊಟ ಉಣ್ಣು ಅಂದ್ಬಿಟ್ಟು ಎಲ್ಲ ಅಷ್ಟು ಆಸೆ ಮಾಡ್ತಾರೆ ಯಾಕ. ಏನೋ ಒಳಸಂಚು ನಡ್ಸ್ಕೊಂಡು ಇವತ್ತು ನನ್ನ ಸೋಲ್ಸೋದ್ರು ಇರಲಿ, ಮುಂದೆ ಸತಿಗೆ ನಾನು ಗೆದ್ದೇ ಗೆಲ್ತೀನಿ. ಅದೇನಾರೇ ಆಲಿ ಇನ್ನೊಂದು ಸತಿ ನಾನು ಗೆದ್ದೇ ಗೆಲ್ತೀನಿ ಕಣೋ ವನಕ.
ಅಯ್ಯೋ ಒಳ್ಳೇದ ಆಲಿ ಕಣಪ್ಪ, ಬ್ಯಾಡ ಅಂದನ ಅಲ್ಲಿಗಂಟ ನಾನು ಇದ್ರ ಈ ಕಣ್ಣಲ್ಲಿ ನೋಡ್ತೀನಿ ಬಿಡು ಮಗ. ಗೆಲ್ ಮಗ ಗೆಲ್ಲು, ಅಚ್ಚುಕಟ್ಟಾಗಿ ಗೆದ್ದಿ ಜೈ ಸಾಲಿ ಆಗಿರಪ್ಪ. ಅಯ್ಯೋ ಹೆಂಗೋ ಚೆನ್ನಾಗಿರು, ಹೋಯ್ತೀನಿ ಕಣ್ ಮಗ. ಅಯ್ಯೋ ನಾನು ಆಗಲೇ ಬಂದೆ. ಶಿವಮ್ಮ ಹೊಲ್ತಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಅಷ್ಟೊತ್ತಿಗೆ ಹೋಗ್ಬಿಟ್ಟು ಬರವ ಅಂದ್ಲ. ಸುತ್ತಾಡ್ಕ ಬಂದೆ ಕಣಪ್ಪ. ಬುಂಡಕ್ಕನ್ ನಿಮ್ಮ ಮನೆ ತಕೊ ಬಂದು ಕುಂತಿದ್ದು, ಆಮೇಲೆ ಬುಂಡಕ್ಕನ ಮನೆ ತಕ ಹೋದೆ. ನಿನ್ನ ಅದು ನಿನ್ನುವೇ ಊಟ ಮಾಡು ಊಟ ಮಾಡು ಊಟ ಮಾಡು ಅನ್ಕೊಂಡಪ್ಪ ಆಟ ಹಿಂಸೆ ಮಾಡಿದ್ಲು ಅಪ್ಪ. ಆಗ ಒಂದು ಈಟೆ ಈಟ ಅನ್ನ ಇಕ್ಕಿಸ್ಕೊಂಡು ಉಂಡ್ಬಿಟ್ಟು, ಅಯ್ಯೋ ಮಧ್ಯಾಹ್ನ ಸತಿ ಉಣ್ಣಕ್ಕಿಲ್ಲ ಮಗ.
ಆಗ ಕಲ್ಲು ತಿಂದು ಕಲ್ಲು ಅರ್ಗಿಸ್ಕೊಳ್ಳೋನು ಅಪ್ಪ. ವಯಸ್ಸಾಯ್ತಾ ಆಯ್ತಾ ಏನು ಸೇರಕ್ಕಿಲ್ಲ. ವಾತಾರ ಒಂದೀಟು ಸಂದ್ ಒಂದೀಟು ಉಂಡ್ರೆ ಮುಗೀತು. ಇನ್ನು ಮಧ್ಯಾಹ್ನಕ್ಕೂ ನಾನು ಉಣ್ಣಕ್ಕಿಲ್ಲ ಕಣಪ್ಪ, ಇನ್ನು ಉಣ್ಣಕ್ಕಿಲ್ಲ.
ನಮ್ಮ ಬುಂಡಿ ಮನ್ ಮಾತ್ರ ಊಟ ಮಾಡಿದ್ದಿ, ನಮ್ಮನೆ ಉಣ್ಣಕ್ಕಿಲ್ವಾ? ನಡಿ ಊಟ ಮಾಡಿ ನಡಿ. ನಡಿ ಒನಕ ನಡಿ, ಯಾಕೆ ನಾವು ಚೆನ್ನಾಗಿ ಮಾಡಕ್ಕಿಲ್ವಾ? ಅವಳಿಗಿಂತೇನು ಕಮ್ಮಿ ಮಾಡಕ್ಕಿಲ್ಲ ಕತ್ ನಡಿ, ನಮ್ಮನೆ ಅಡುಗೆ ಚೆನ್ನಾಗಿ ಮಾಡ್ತಾರೆ. ನಾನು ಶ್ವಾಸೆ ಕೈಗೂ ರುಚಿ ನೋಡಿ ನಡಿಯೋ ಮಲಗಿತಿ. ನಾನು ಹೊಸ ಹೊಸ ಹೆಂಗೆ ಮಾಡಾಳೆ ಗೊತ್ತಾ?
ಅಯ್ಯೋ ಹೋಗ್ ಮಗ, ಏನು ಊಟ ಅಂದ್ರೆ ಆಸೆಯಪ್ಪ.
ಹಂಗಲ್ಲ ಕಣೋನಕ, ಏ ನಡಿ ಊಟ ಮಾಡಿ ನೀನು ಅಂದ್ರೆ. ಕಾಳಿ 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 ನಡಿ ಒಳಕ್ಕೆ ಬಮ್ಮ, ಕೋಳಿ ಕೋಳಿ ಸಾರು ಮಾಡ್ಬೇಕನೆ.
ಹಾಂ, ಕೋಳಿ ಸಾರು ಮಾಡಿದ್ದೀರಿ?
ಹ್ಞೂ ಹ್ಞೂ ಕೋಳಿ ಸಾರು ಮಾಡಿವಿ. ಕಾಳಿ ಕಾಳಿ.
ಕೋಳಿಯಲ್ಲಿ ತಂದಿದ್ದ?
ಏ, ಇಲ್ಲ, ಏ ನನ್ನ ಶ್ವಾಸೆ ಬಸ್ರಿ ಅಲ್ವಾ, ಅದಕ್ಕೆ ನಮ್ಮ ಹೊಟ್ಟೆವಳು ಯಾರ ಮನೇಲ ಕಣಕ ಕಾಸು ಕೊಟ್ಟು ತಕ ಬಂದಿದ್ಲು. ಏನು ದೊಡ್ಡ ಹುಂಜ ಕಣಮ್ಮ, ಹುಸಿ ಚೆನ್ನಾಗಿತ್ತಿಲ್ಲ ಹುಂಜ. ಹ್ಞೂ ಏನು ಮೂರು ಕೆ ಜಿ ಬಾಡ್ ಬೀಳ್ತು, ಹೊಚ್ಚು ಕಟ್ಟಾಗಿ ತಿಂದಾಕ್ಬಿಟ್ಟಿವಿ ಕಣಮ್ಮ.
ಎಷ್ಟು ಕಾಸು ಕೊಟ್ಲಂತಪ್ಪ ನೀನು ಇರ್ತೀಯೇ?
ಅದೆಷ್ಟೋ ಕಣಪ್ಪ, ನಾನು ತಾವು ಕಾಸು ಕೇಳಲಿಲ್ಲ.
ಅಯ್ಯೋ ಭಗವಂತ, ತಿಂದಾಕುದ್ಲಲ್ಲಪ್ಪ ನನ್ನ ಕೋಳಿಯ. ಅಯ್ಯೋ ಅವಳು ಗಂಟ್ಲಿಗೆ ಗಂಡ ಮಾಲೆ ಹೇಳ, ಅವಳಿಗೆ ಬರ್ಬಾರ್ದು ಬಂದು ಹೋಗ, ಅವಳನ್ನ ಹೊತ್ಕೊಂಡು ಹೋಗಿ ಚಾಪೆ ಸುತ್ತೀನಿ ಆತಾಕ. ಅಯ್ಯೋ ಮುಂಡೆ ಗುರ್ಸಟಿ ಬಾಣೆ ಈಚೆಗೆ.
ಯಾಕಮ್ಮ ಯಾಕೆ ಹಿಂಗೆ ಬರ್ ಬರ್ಕತ್ತೈದಿ?
ಅಯ್ಯೋ ನಿನ್ನ ಬಾಯಿ ಮುಣ್ಣಾಕ, ನೀನು ಹೇಳ್ತೀನಿ ಮನೆ ಕೋಳಿ ಕದ್ದಿರೋದು ಕಣಪ್ಪ. ಕರ್ಕ ಬರ್ತೀನಿ ನನ್ನ ಮಗಳನ್ನ, ಕರ್ಕ ಬಂದ್ಬಿಟ್ಟು ಸರಿಯಾಗಿ ಕೆಲಸ ನಾನು ಮಾಡಿಸ್ನಿಲ್ಲ ಅಂದರೆ ನಮ್ಮ ಅಪ್ಪನ ಗುರ್ತು ಮಗಳು ಅನ್ಕ ಬೇಡ. ಮುಗಿಸ್ ಮುಗಿಸ್ತೀನಿ ಅವಳ ಕತೆಯ. ಎಷ್ಟು ದಿವಸ ಮೇವು ಹಾಕಿದಳು, ಎಷ್ಟು ದಿವಸ ಮೇವು ಹಾಕಿ ನೀರು ಕುಡಿಸಿ ಸಾಕಿದ್ಲಪ್ಪ ಕೋಳಿಯ ತೊಡಗಾಲ್ ಮುಂಡೆ. ಅಯ್ಯೋ ಅವಳ ಮಕ್ಕಳು ತಿನ್ನ ಮರಿ ತಿನ್ನ ಇಂದ್ಲು ಮುಂದ್ಲು ತಿನ್ನ.
ಅಮ್ಮ ಏ ಸುಂಪುತ್ವ ಇದೇನಮ್ಮ ಹಿಂಗಂತೀಯ? ನಾನು ಇರ್ತಿ ಕಾಸು ಕೊಡ್ತಂದಿರೋದು ಕಣಮ್ಮ.
ತಂದವಳೆ ತಂದವಳೆ, ನಾನೇನು ಕಂಡಿಲ್ಲ ಅನ್ಕೊಬಿಟ್ಟಿದೀಯ. ನಮ್ಮ ಮನೆ ತಾವು ಕೋಳಿ ಕೊತ್ಕ ಬಂದ್ಬಿಟ್ಟು ಈಗ ಮಾಡ್ಕೊ ಉಂಟ ಇದ್ದಾಳ. ಕರಿ ನೀನು ಇರ್ತೀಯ, ಕರಿ ಮಾಡ್ತೀನಿ ಅವಳನ್ನ. ಏನೇನ ಮನೆ ಬಕ್ಲ ಕುತ್ಕೊಂಡ್ ಬಡ್ಕತ್ತಿದ್ದೀನಿ ನೀನು? ಅಯ್ಯೋ ತೊಡಗಾಲಿ, ನಿನಗೆ ಬರ್ಬಾರ್ದು ಬಂದೋಗ, ನಿನಗೆ ಯಾಕೆ ಕುಟ್ಟೋಗ? ಏನು ಹುಚ್ಚ ನಿನಗೆ, ಅದಕ್ಕೆ ಬಡ್ಕೊಂಡು ನೀನು? ಅಯ್ಯೋ ಮುಂಡೆ, ನಮ್ಮ ಮನೆ ಕೋಳಿ ಕುಯ್ಕೊಂಡು ನೀನು ಸ್ವಾಸ್ಕಿಕ್ಬೇಕಾಗಿತ್ನೇ, ನಿನಗೆ ಬರ್ಬಾರ್ ಬರೋಕಿಲ್ವಣ ನಿನಗೆ ಕಾಳ ಮುಂಡೆ. ಕದ್ದಿ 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 ಅದೇ ಪಾಠ ಆಗ್ಬಿಟ್ಟಿದ್ದೀರೋ ತೊಡಗಾಲಿ, ನೀನು ಉದ್ದಾರ ಅದೀಯ ನೀನು, ಯಾಕೆ ಕೊಟ್ಟೋಯ್ತಿ? ಕರ್ಕ ಬರ್ತೀನಿ ಇರ್ನೆ ಇರ್ನೆ ನಿನಗೆ ಮಾಡ್ತೀನಿ. ಏನಿಗೆ ಮಾತಾಡಿ ನೀನು? ಏನು ಕಂಡಿರೊಳಗೆ ಮಾತಾಡ್ತಿದ್ಯಲ್ಲ ನೀನು? ನೋಡ್ದೆ ನನ್ನ ಕೋಳಿ ಮುರ್ಕೊಂಡಿರೋದೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ ನೀನುವೇ. ಇತ್ತಿತ್ತ ಬಂದ್ರೆ ಇದು ಮನೆ ಕಿತ್ಕೊತಿದ್ರಂತೆ ಹಂಗಾಯ್ತು ನಿನ್ ಕತೆ. ಏನಿಗೆ ಮಾತಾಡಿ ನೀನು? ಏನಮ್ಮ ಹಿಂಗೆ ಮಾತಾಡೋದು ನೀನು? ಓ ಏಯ್, ನೀನು ಸರಿಯಾದ ಕೆಲಸ ಮಾಡ್ತೀನಿಲ್ಲ. ನಮ್ಮ ಅಪ್ಪನ ಕೊಟ್ಟು ಆಗ್ಲೇ ಅಲ್ಲ ಕಣ್ಣೆ, ಅದು ಕೇಳ್ತಿದ್ನೆ ಅದು ಕೇಳ್ತಿದ್ನೆ, ನನಗೆ ಗೊತ್ತು ಕಣೆ ನೀನೇ ಕದ್ದಿರೋಳು ಅಂತ. ನೇ ನಿನ್ ಬಿಟ್ಟು ಕೊಡೋಕಿಲ್ಲ ಕಣೆ, ನ್ಯಾಯ ಕೊಡ್ತೀನಿ ಕಣೆ. ಪಟೇಲಪ್ಪನ ತಕ ಹೋಗಿ ಪಟೇಲಪ್ಪನ ತಕ ಹೋಗಿ ನ್ಯಾಯ ಕೊಟ್ಬಿಟ್ಟು ನೋಡ್ಕಡೆ ನೋಡ್ಕಡೆ ನಿನಗೆ ಮಾಡಿಸ್ತೀನಿ ಸರಿ ಕೆಲಸ. ಅಲ್ಲ ಮುಂಡೆ ಕಾಸು ಕೊಟ್ಟು ತಕೊಂಡ್ ತಿನ್ನಕ್ಕೆ ಆಯ್ಕಿಲ್ವಾ ಮುಂಡೆ ನಿನಗೆ? ಯಾಕೋ ಮುಂಡೆ ಹಿಂಗೆ ಹೊಟ್ಟೆ ಉರ್ಸಿಯೇ ನೀನು? ನಿನ್ನ ಬಾಯಿ ಮೊಣ್ಣಾಕ ನೀನು ಹಾಕ್ಬಿಟ್ಟು ಬರೋ, ನಿನ್ನ ತುರ್ಬಿಟ್ಟು ಬರೋ. ಅಯ್ಯೋ ಮುಂಡೆ, ಅಯ್ಯೋ ನನ್ನ ಮಗಳು ಗಂಡ್ಸತ್ ಮುಂಡೆ ಕಷ್ಟಪಟ್ಟು ಸಾಕಿ ಸಲುವಿ. ನನಗೆ ನನ್ನ ಮಗಳು ತಕ್ಕ ಕುತ್ಕೊಂಡು ತಿನ್ಬೇಕು ನಾನು, ನೀನು ಅವಳು ಯಾಕಡುವ ಅವಳು ಏಲ. ಅಯ್ಯೋ ಮುಂಡೆ.
ಅಮ್ಮ ಇದೇನು ಇದೊಳೆ ಸರಿ ಐತಲ್ಲ? ನಿನ್ಗ್ಯಾರು ಹೇಳ್ದ್ರು ನಮ್ಮನ್ನ ಕೋಳಿ ಸಾರು ಮಾಡಿವಿ ಅಂತ? ನಿನ್ ಗಂಡ ಹೇಳ್ದಲ್ಲ, ನಿನ್ ಗಂಡ ಹೇಳದ್ನಲ್ಲೇ, ನಿನ್ ಗಂಡ ಹೇಳದ್ನಲ್ಲ ಈಗ ಉಣು ಬಮ್ಮ, ನನ್ನ ನೆರ್ತಿ ಓದ್ಕ ಬಂದಳೆ ಅಪ್ಪ ಕೋಳಿಗೆ ಅಂತ ಮಾಡಿಸ್ತೀನಿ, ನನ್ನ ಮಗಳು ಕರ್ಕ ಬರ್ತೀನಿ, ಸರಿಯಾದ ಕೆಲಸ ಮಾಡಿಸ್ತೀನಿ. ನೀನ್ ಹೇಳ್ದ ನೀನ್ ಹೇಳ್ದ ಹೇಳು.
ಏ ನಾನು ನನಗೆ ನಮಗೆ ಗೊತ್ತು ನಿನ್ ಕತ್ಕೊಳ್ಳಿ ತಂದಿದ್ದೀಯ ಅಂತ, ಭೋಗುಳ್ದಲ್ಲ ಕಾಸು ಕೊಟ್ಟು ತಂದೆ ಅಂತ.
ನಿನ್ ಬೆರ್ಗ್ ಬಂದೋಗ, ನೀನ್ ಯಾಕೆ ಕೊಟ್ಟೋಗ, ನಿನ್ ತಿಥಿ ಮಾಡ ಸುಮ್ಮನಿರಕಾಯ್ಕೊ ಮುಚ್ಕೊಂಡು ಊರಲ್ಲೆಲ್ಲಾದ್ರೂ ಕಲ್ತಾನೆ ಉಣು ಬನ್ನಿ ಉಣು ಬನ್ನಿ ಉಣು ಬನ್ನಿ ಅಂತ ಮಾನ ಮರುವುದಿಲ್ಲ ನಿನ್ಗೆ. ಯಾಕೆ ಕರ್ದಿ ನೀನು? ಯಾಕೆ ಕರ್ದಿ? ಎಷ್ಟು ದಿವಸ ಹೋಗಿ ಅವ್ರ ಮನೆ ಉಂಡಿದ್ದೀನಿ ನೀನು? ಮುಚ್ಕೊ ಕುತ್ಕೊಳಕಾಯ್ಕಿವ ಕುತ್ಕತಿಯಲ್ಲ ಲೋಪ ನನ್ನ ಮಗನೇ. ಏನು ತಂದು ಗುಡ್ಡೆ ಹಾಕವನೆ ಊರವ್ರಿಗೆಲ್ಲ ಕರ್ದಿಕ್ಕಕ್ಕೆ ಕರ್ದಿಕ್ಕಕ್ಕೆ ಊರಲ್ಲೆಲ್ಲ ಇವನು ಏನು ಹೊಸಿ ಸಂಪಾದನೆ ಮಾಡಿ ಗುಡ್ಡೆ ಹಾಕಿದ್ದಾನೆ ಇವನು.
ನನಗೆ ಕಂಡಿದ್ನ ನಿನ್ ಕತ್ಕೊಳ್ಳಿ ತಂದಿದ್ದೀ ಅಂದ್ಬಿಟ್ಟು. ಒಳ್ಳೆ ಸರಿ ಆಯ್ತು ಇವ್ರದ್ದು, ಒಳ್ಳೆಯ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮಿ.
ಏನ್ ಮಾತಾಡೋರು ಏನ್ ಮಾತಾಡ್ರು? ಇವಾಗ ಕರ್ಕ ಬರಕ್ ಹೋಗಲ್ಲ ಮಗಳನ್ನ ಬಂದ್ರೆ ಹೊಸಿ ಬಾಯ್ಬಿಟ್ಟಳ. ಹಾ ಸೊಸೆಗೆ ಮಗನ್ ಗೊತ್ತಾದ್ರೆ ಏನ್ ಅನ್ಕೊಳಕಿಲ್ಲ ಅವರು, ಏನ್ ಅನ್ಕೊಳಕಿಲ್ಲ? ಅಲ್ಲಿ ಹಂಗೆ ಗೊತ್ತ ಹಂಗೆ ಕಳಿಸ್ತಾನೆ, ಹಂಗೆ ಕರೆಯಕ್ ಹೋಗಿದಂತೆ ಬಾ ಉಣ್ಣು ಅಂತ ಕಾಯ್ಕೊ ನಿಂಗೆ ತೊಡಗಲ್ಲ ನನ್ನ ಮಗನೇ.
ಕಂಡಿದ್ನ ಓಲೆ ಅವಳೇನು ಹೇಳಕ್ ಬಂದಳ ಅನ್ಬಿಡ್ದು ನಾವು ಹೇಳಿಲ್ಲ ಅಂದ್ರೆ ಆಯ್ತು.
ಹುಷಾರು, ಅವಳು ಬಂದ್ರು ನಾವು ಹೇಳೇ ನಾನು ಇವಮ್ಮ ಸುಮ್ಮನೆ ಹಂಗಂತವಳೆ ಅಂತ ನನ್ನ ತಪ್ಪೆ ಉಸುರು ಬರ್ತೀನಿ.
ಹೋಗು ಹೋಗು ಬಿರ್ನ ಉಸೋಗು, ಸೊಸೆ ಗೊತ್ತಾರ ಏನು ಅನ್ಕೊಳಕಿಲ್ಲ.
ಅವಳು ಗೊತ್ತಾಗ್ದಾಗ ಮಾಡ್ಬೇಕು ನೀನು. ಅದಕ್ಕೆ ಈಚೆಲೆ ಇರೋದ ಬಂದ್ರೆ ಬೋದಿ ಹಿಂಗೆ ಕಳ್ಸಕ್ಕಾಯ್ತದೆ. ಅವಳನ್ನ ಆಚೆ ಬರ್ಬೇಡ ಅಂತ ಹೇಳ್ಬಿಟ್ಟು ಬರ್ತೀನಿ. ನೀನು ಗೊತ್ತಾದ್ರೆ ಅವಳು ಏನು ಅನ್ಕೊಳಕಿಲ್ಲ ಇವ್ರೆ ಅಂತ ಕಳ್ಮುಂಡೆವು ನಮ್ಮ ಮತ್ತೆ ನಮ್ಮ ಅನ್ಕೊಳಕಿಲ್ವಾ?
ಒಳ್ಳೆ ಸರಿ ಆಯ್ತು, ನನ್ನೇ ಅಲ್ಲಿಗೆ ಸೇರ್ಸ್ಕೊತಿದ್ದಿ, ನಾನೇನು ಕಳ್ತನ ಮಾಡಿದಾನ? ಬೋದ್ರ ನೀನು ಬೋಯ್ಸ್ಕೊಂಡ್ರೆ ನೀನು ಬೋಯ್ಸ್ಕೊ, ನನ್ನೇ ಯಾಕೆ ಕೇಳಿಯ ನೀನು?
ಹ್ಞೂ ಬಂದ್ಬಿಡು ತಿನ್ನಕ್ಕೆ ಮೆತ್ತದಲ್ಲ ಈಗ ಮತ್ತೆ ಚೆನ್ನಾಗಿ ತಿಂದಲ್ಲ ಮತ್ತೆ ಆಗ ತಿನ್ನಕ್ಕಿಲ್ಲ ನೀನು.
ಅಡಿದ ನಾನು ಎಲ್ಲೋ ತಂದಿದ್ದೀ ಅನ್ಕೊಂಡಿದ್ದೆ.
ತತ್ತಿನ ತತ್ತಿನಿ ಗಂಟು ಕೊಟ್ಟಿದ್ದಲ್ಲ ಅದಕ್ಕೆ. ಅವಳು ಬೇರೆ ಊರಲ್ಲೆಲ್ಲ ಬೈಕೊಂಡು ಹೋಯ್ತದಾಳೆ ಹೆಂಗೋ ಕಣಕನಪ್ಪ ಬೀದ್ ಬೀದಿಲಲ್ಲವ. ಊರರಿಗೆಲ್ಲ ಅರ್ಥ ಆಗ್ಲಿ ಅನ್ಬಿಟ್ಟು ಊರರಿಗೆಲ್ಲ ಗೊತ್ತಾದ್ರೆ ಮಕ್ಕಳಿಗೆ ನನಗೆ.
ಓ ಆಯ್ತು ಹೋಗಿ ಮೊದಲು ತಪ್ಪಲೆ ಉಸೋಗವ, ಅದನ್ನೂ ಏನೋ ಬಂದು ಕಿತ್ ಕಿತ್ಕೊ ಹೋದಳು.
ಔಷಧಿ ಸುಮ್ಕಿರು, ನಮ್ಗೆ ಗೊತ್ತೇರಾನು ಇವ ಅಮ್ಮಂಗೆ ತಲೆ ಕೆಟ್ಟೋಗದೆ ಅಂತ ಅನ್ನಕಾಯ್ತದೆ.
ಹಾಂ ಸರಿ ಸರಿ ಆಯಿತು ಹೇಳ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉಂಟೇರ ಮೋಚಿರ ನಾಚಿರ ನರ್ಕಿರ ಕುರ್ಕಿರ ಅಯ್ಯೋ ಮುಂಡೇರ ಬದುಕು ಬಾಳ್ನೆ ಬುಡಕಿ ಬಲ ಗುರ್ಸತೀರ ಅಲ್ಲ. ಏನು ದೊಡ್ಡ ಮನ್ಸಂಗೆ ಹೇಳ್ತಾಳೆ, ದೊಡ್ಡ ಮನ್ಸಂಗೆ ನ್ಯಾಯವ ನೀನು ನ್ಯಾಯವಾಗಿರ್ನೆ ಮೊದಲು, ಆಮೇಲೆ ನ್ಯಾಯ ಹೇಳಿವೆ ಗುರ್ಸಟಿ. ಕಾರ್ಕ ಬತ್ತಿ ನೀರ್ನೆ ನನ್ನ ಮಗಳನ್ನ ಇವ್ರಿಗೆ ಏನು ಕೇಳಿ ಬಂದಿರೋದು ರೋಡೆಲ್ಲ ಬೊಗಳ್ಕೊ ಹೋಯ್ತಾಳಲ್ಲ ಕತ್ತೆಲ್ಲ ಹೊಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.